ಏನ ಅತ್ತಿ ಸಸಿ ಬಂದ್ಬಿಟ್ಟಿರ್ನ ಕಾಯಿಪಲ್ಯಕ್ಕ? ನಮ್ಗೇನ್ರ ಬಿಟ್ರನ ಎಲ್ಲ ಕಾಯಿಪಲ್ಲೆ ನೀವ ತಗೊಂಡ್ರೆ ಮಾರ್ಕೆಟ್ನಾಗ? ಯವ್ವ ಶಾಂತಕ್ಕ, ಐತ್ ನೋಡಿ ಯವ್ವ, ಜಗ್ಗೈತ್ ಕಾಯಿಪಲ್ಲೆ. ಈಗ ಸಪ್ಪ ಅಂತ ತಗೊಂಡ್ನಿ ಅಂದ್ರೆ ಮುಗೀತ್, ಮನೆಗೆ ಹೋಗ್ತೀವಿ. ಬಂದ್ ಬಾಳತತ್ ನಾವು. ನೋಡುವ ನಿಮ್ಮ ಅತ್ತೆ ಎಷ್ಟು ಬೆರಿಕೆದಾಳ. ಮೊದಲ ಕಾಯಿಪಲ್ಲೆ ತರಕ್ ಹೊಂಟ್ಲಂದ್ರ ಪರಕ ಬರ್ತೀನಿ, Shantakka ಬರ್ತೀನಿ, ಪ್ರೇಮವ್ ಬರ್ತೀನಿ ಅಂತ ಎಲ್ಲಾರನು ಗುಳಾಕೊಂಡು ಹೋಗಿದ್ಲ. ಈಗ ನೋಡಿ, ಈಗ ಒಬ್ಬರನ್ನಾರ ಕರಿತಾಳ ನೋಡಕ್ಕೆ ಏಟರ ಹೆಂಗ ಗಡ ಗಡ ಅತ್ತಿ ಸಸಿ ಗುಡು ಗುಡು ಓಡಿ ಬಂದಿರಿ. ಏ ಇಲ್ಲವಾ ಶಾಂತಕ್ಕ, ಅಂದ್ರ ನನ್ನ ಸಸಿಗೆ ನಾಡ್ದ ಊರಿಗೆ ಕಳ್ಸಾಕತ್ತಿದ್ನೆ, ಗಂಡನ ಕುಟೆಯಲ್ಲೇ ಹೊಂಟಿದ್ಲ ಆಕಿನು. ಆಮೇಲೆ ಮನ್ಯಾಗ ಒಂದ್ ಸ್ವಲ್ಪ ನಂದು ಮನ್ಯಾಗ ಬಿಗುವ ಈಕಿ ಬಂದದಾಳಲ್ಲ ಇವ ನನ್ನ ಆದ್ನಿ, ಅದ್ರದಂತ್ರು ಬೈಸ್ ಬಸರಿ ಬೈಕ್ಯಾರ. ಆ ಬಸರಿ ಹೆಣ್ಮಕ್ಳಕ್ಕಿಂತ ಹೆಚ್ಚು ಹಾಕಿದ ಓಟ. ಹೋಳಿಗೆ ತಿಂತಾನೆ, ಕಡುಬು ತಿಂತಾನೆ, ಅದನ್ ತಿಂತಾನೆ, ಇದನ್ ತಿಂತಾನೆ ಅಂತೇಳಿ ಏನ್ ಮಾಡ್ ಮಾಡಿಸ್ಕೊಂಡ್ ಮಾಡ್ ಮಾಡಿಸ್ಕೊಂಡ್ ತಲೆ ಹಿಡಿದು ಹೋಗೈತವ ನಂದು. ಆತಾಗ ಯಾತಾಗ ಅರ್ಧ ನಮ್ಮ ಅತ್ತಿ ಆಕಿ ಹೇಳಿದ್ದನ್ನ ಈಗ ಹೇಳ್ತಾಳ, ನಂಗೆ ತಿನ್ನೋಂಗಾಗೈತಂತೆ, ತಾರ ನೆಟ್ಟಗೆ ತಿನ್ನೋಂಗನೇ ಇಲ್ಲ. ಅದಕ್ಕೆ ಸಾಕಾಗೈತವ. ಅಡಿಗೆ ಮನೆಗೆ ಜೋಡಾಗಿ ನಾವು ನಾವಂತೂ ಹೊರಗೆ ಬಂದಿಲ್ಲ ನೆಟ್ಪುಟ್ಟಾಗಿ. ಅರೇ ನಿಮ್ದಿಗೆ ಖಾನಾಗೆ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ, ಹಂಗಾಗೈತ್ ನೋಡುವ ಬಾಳೆ. ಸರಿ ತೋ ಶಾಂತಕ್ಕ, ಬರ್ತೀವಿ ಹಂಗಾರ ಹೊಕ್ಕೇವಿ. ಈ ಟಮಾಟಿ ಕಡೆ ಯಾರಿಲ್ಲಲ್ಲ ಶಾಂತಕ್ಕ, ಟಮಾಟರ್ ಚಲೋ ಅದ, ಒಂದ್ ಎರಡು ಕಿಲೋ ತೊಗೊಂಡು ಹೋದ್ರ ಆತಂದ್ರ ಮನ್ಯಾಗಿದ್ದು ಒಂದ್ ಪಾವು ಕಿಲೋ ಇರ್ಲಿ, ತೊಗೊಂಡು ಹೋಗೇ ಬಿಡ್ತೇನೆ, ಮತ್ತೆ ಬರೋದಾಗಲ್ಲ ಏನಿಲ್ಲ.
ಅತ್ತಿಯವ್ರ ಇಲ್ಲಿ ಯಾರು ಇಲ್ಲ, ನೋಡ್ತೇನೆ ತಡ್ರಿ ನಾನೇ. ಯಾರು ಅದಿರೇನ್ರಿ ಇಲ್ಲೇ?
ಹಾಂ ಅದೇನ್ರಿ ಅಕ್ಕಾರ, ಇಲ್ಲೇ ಅದೇನ್ರಿ, ಚಾ ಕುಡಿಯಕ್ಕೆ ಹೋಗಿದ್ದೆ.
ಟಮಾಟೆ ಹೆಂಗ್ರಿ ಕಿಲೋ?
ಟಮಾಟಿ ಇಪ್ಪತ್ತು ರೂಪಾಯಿ ಕಿಲೋ ನೋಡ್ರಿ.
ಅದೇನ್ ನಮ್ನಿ ರೇಟ್ ಹೇಳ್ತೀಯಪ್ಪ, ಎರಡು ಕಿಲೋ ಮಾಡಿ ಇಪ್ಪತ್ತು ರೂಪಾಯ್ಕ.
ಏ ಬರಂಗಿಲ್ರಿ ಅಕ್ಕಾರ, ಏನ್ರಿ ಇಪ್ಪತ್ತು ರೂಪಾಯಿ ಒಂದು ಕಿಲೋ, ನೀವು ಎರಡು ಕಿಲೋ ಕೇಳ್ತಿರಲ್ಲ. ಅಲ್ಲ ನೂರ ಐವತ್ತರ ಮಟ ಹೋಗಿತ್ತು, ಇನ್ನೂ ಪುಣ್ಯ ನಿಮ್ದು ಇಪ್ಪತ್ತು ರೂಪಾಯಿ ಮಟ ಮಾತಾಗೈತಿ. ಏ ಹೆಚ್ಚಿನ ರೇಟ್ ಇದು ಮಾಡೋರಪ್ಪ ನೀವು.
ಹದಿನೈದು ರೂಪಾಯಿಗೆ ದೀಡ್ ಕಿಲೋನಾರ ಮಾಡ್ರಿ.
ಓ ಅಕ್ಕ ತಂಗಿ ಬಾಲೆ ಅದಿರಪ್ಪ ನೀವು, ಒಬ್ರಿಗಿಂತ ಒಬ್ರು ಜಾಸ್ತಿ ಚೌಕಾಸಿ ಮಾಡ್ತೀರಿ ಬಿಡ. ಏ ಇಲ್ರಿ ಬರಂಗಿಲ್ಲ, ಆ ಇಪ್ಪತ್ತು ರೂಪಾಯಿ ಕಿಲೋನೇ.
ಯಾಕೆ ಪಯಣ್ಣ ಅಕ್ಕ ತಂಗಿ ಕಣಕ್ಕಂತೀವ ನಿನ್ ಕಣ್ಣಿಗೆ? ನಾನು ಸೊಸಿ ಏಕೆ
ಅಕ್ಕಾರ ಇಲ್ರಿ ಅಕ್ಕಾರ, ಒಂದು ಈಟು ಅನಿಸ್ಲಿಲ್ರಿಪ್ಪ, ನಿಜವಾಗ್ಲೂ ಅನಿಸ್ಲಿಲ್ಲ ನೋಡ್ರಿ, ಅಕ್ಕ ತಂಗಿ ಅನ್ನಂಗ ಅದಿರಿ ನೀವು.
<laughs> ಹೇಳಿದ್ದಿಲ್ಲ ಆಗಿರ್ಜಿ, ಯಾರು ಅಂತಾರ್ಲೆ ನಿನಗೆ ಅತ್ತೆ ಅಂತೇಳಿ? ಹಾ
ತಪ್ಪು ತಿಕ್ಕೋಬೇಡ್ರಿ ಅಕ್ಕಾರ, ಅಂದ್ರ ವೈ ಸೇಮ್ ಕಂಡಂಗ ಅದಿರಿ ಅಕ್ಕಾರ, ಅದಕ್ಕಂದೆ ಮತ್ತೆ ಹಂಗೇನು ತಪ್ಪು ತಿಕ್ಕೋಬೇಡ್ರಿ.
ಅಲ್ಲ ಇವನೇನು ಹಿಂಗೆ ಅಂದ್ಬಿಟ್ಟ ಅಂದ್ರೆ ನಾನು ನೋಡಕ್ಕೆ ನಮ್ಮ ಅತ್ತಿ ಎಷ್ಟು ಏಜ್ ಆದಂಗೆ ಕಾಣ್ತೇನೆ, ಅಥವಾ ನಮ್ಮ ಅತ್ತಿನ ನನ್ನ ಏಜಿ ಎಷ್ಟು ಸಣ್ಣ ಕಾಣಕತ್ತಾಳ? ಹೌದು, ಹ್ಞೂ ನಮ್ಮ ಅತ್ತಿ ಭಾಳ ವಯಸ್ಸಿನಕ್ಕೆ ಅದಾಳ, ಇನ್ನೇನು ಸುಳ್ಳು ಯಾಕೆ ಹೇಳ್ಬೇಕು. ಅಲ್ಲಿ ನೋಡು ಅತ್ತೆ ಅನ್ನಂಗೆ ಇಲ್ಲ ಒಂದು ಸ್ವಲ್ಪ. ನಮ್ಮ ಅತ್ತಿ ಹತ್ರ ಕೇಳಿ ತಿಳ್ಕೊಂತೇನೆ ತಡಿ, ಇವ್ರ ಬಿ ಬ್ಯೂಟಿನ ಅದು ಹೆಂಗೆ ಮೇಂಟೈನ್ ಮಾಡ್ಯಾರ ಅಂತೇಳಿ.
ಕೊಡಪ್ಪ ಹೋಲೆ ತಗ, ಒಂದ್ ಕಿಲೋ ಹಾಕ್. ಹಾಕಿ ಇನ್ನೊಂದು ಟೊಮೆಟೊ ಹಾಕ, ಯಪ್ಪ ಬರ್ತದ ತೂಕ. ಇದಕ್ಕೆ ಹಾಕ್, ತೋರ್ಪ ರೊಕ್ಕ ತಗೋ. ಬರ್ತೇವೆ ಶಾಂತಕ್ಕ. ನಮ್ ಗಿರ್ಜಿ ಅಂತ ಅತ್ತಿ ಪಡಿಬೇಕಾದ್ರ ಹುಡುಗಿ ಪುಣ್ಯ ಮಾಡೈತಿ ನೋಡ್ದೇನೆ, ಎಷ್ಟ್ ಚಂದ ನೋಡ್ಕೊಂತಾಳ ಸೊಸಿನ.
ಅಲ್ಲೋ ಶಾಂತಕ್ಕ, ಬ್ಯಾಗ್ ಸತಿಗೆ ನಮ್ಮ ಗಿರ್ಜಿನ ಹಿಡ್ಕೊಂಡಾಳ ನೋಡು. ನೋಡಿದಿನ ಆ ಕಾಯಿಪಲ್ಯ ಚೀಲಾನ ಸೊಸಿ ಕೈಯಾಗ ಕೊಟ್ಟಿಲ್ಲ. ಹ್ಞೂ ಕೊಡಬಾರ್ದನ್ ಕೈ ಸೊಸಿ ಕೈಯಾಗ ಹೊಲ್ ಬಿಡು, ಎತ್ತಾಗ ರಾತಿ ಸೊಸಿ ಚಂದಾಗಿರ್ವಲ್ರಕ್.
ರಾಜು, ಯಾಕೋ ನಿನ್ನೆಯಿಂದ ಒಂಥರ ಬ್ಯಾಸರದಾಗ ಅದೀಯಲ್ಲ?
ಏನೋ ಗೊತ್ತಿಲ್ಲಪ್ಪ, ನಿನ್ನಿಂದ ಒಂಥರ ಆಗ್ಬಿಟ್ಟತಿ.
ನನಗೆ ಗೊತ್ತು, ನಿನ್ನೆ ಒಂದು ಹುಡುಗಿ ನೋಡಕ್ಕೆ ಹೋಗಿದ್ದೆಲ್ಲ, ಆ ಹುಡುಗಿ ಬ್ಯಾಡ ಅಂದಿದ್ದಕ್ಕೆ ಬೇಜಾರಾಗೈತೆನ? ಹೋಗ್ಲಿ ಬಿಡ್ಲೆ, ಮತ್ತೊಂದು ಬೇರೆ ಹುಡುಗಿ ನೋಡಿದ್ರ ಆತಪ್ಪ. ಏನು ಬಿಡಪ್ಪ, ಲವ್ ಮಾಡೀರಿ, ಭಾಳ ವರ್ಷದಿಂದ ಜೊತೆಗದಿರಿ, ಈಗ ಸಡನ್ಲಿ ಬ್ಯಾಡ ಅಂದ್ರೆ ಹೆಂಗೆ ಅನ್ನಂಗಿಲ್ಲ, ಏನಿಲ್ಲ. ಏನು ನಿನ್ನ ಒಂದು ಸ್ವಲ್ಪ ನೋಡಿದ್ದಕ್ಕೆ ಇಷ್ಟೊಂದು ಫೀಲ್ ಮಾಡ್ಕೊಂಡು ನಿಂತಿಯಲ್ಲಲ್ಲಿ.
ನಿಂಗೆ ಗೊತ್ತಿಲ್ಲೇ, ನಂಗೆ ಯಾಕೋ ಯಾವ ಹುಡುಗಿಯಾರು ನೋಡಿದ್ರು ಆ, ಈಗ ಏನಿಲ್ಲ ಅಂದ್ರೆ ಕಮ್ಸೆ ಕಮ್ಮಿ ಅಂದ್ರೆ ಒಂದು ಒಂದು ಹತ್ತು ಹದಿನೈದು ಹುಡುಗಿಯರ್ನಂತರೂ ನಮ್ಮ ತೋರ್ಸ್ಯಾಳ. ನನಗೆ ಯಾರೂ ಇಷ್ಟ ಆಗಲಿಲ್ಲ. ಯಾಕೋ ಅವ್ರ ಜಾತಕ ನಮ್ಮ ಜಾತಕ ಕೂಡ ಬರಲಿಲ್ಲ. ಆದ್ರೆ ಯಾರನ್ನು ನನಗಿಷ್ಟು ಪ್ರೀತಿಯಿಂದ ಮಾಡ್ಕೊಳ್ಳೇಬೇಕು ಇವ್ರನ್ನ ಮದ್ವೆ ಅಂತ ಅನ್ನಿಸ್ಲೇ ಇಲ್ಲ. ಆದ್ರೆ ಯಾಕೋ ಗೊತ್ತಿಲ್ಲ, ನಿನ್ನೆ ಆಕಿನ ನೋಡಿದಾಗಿಂದ ನಂಗೆ ಆಕಿನ್ನೇ ಮಾಡ್ಕೋಬೇಕು ಅನ್ಸ್ಬಿಟ್ಟತಿ. ಯಾಕೋ ಗೊತ್ತಿಲ್ಲ, ಆಕಿನ ನೋಡಿದ್ರೆ ನಂಗೆ ಇಷ್ಟ ಆಗ್ಬಿಟ್ಟಾಳ. ಆದ್ರೆ ನಮ್ಮ ಆಕಿನ ಬೇಡ ಬೇಡ ಅನ್ನಕತ್ತಾಳ. ಹಿಂಗಾಗಿ ಅರ್ಧ ಮದ್ವೆ ಒಳಗೆ ಇಂಟ್ರೆಸ್ಟ್ ಇಲ್ದಂಗೆ ಆಗ್ಬಿಟ್ಟೆ ನಂಗಂತೂ. ಒಂದು ಹುಡುಗಿ ಹೆಂಗಿರ್ಬೇಕು ಅನ್ಕೊಂಡಿದ್ನೆ, ಹಂಗೆ ಅದಾಳ ಆಕಿ.
ಡೈರೆಕ್ಟಾಗಿ ಹೋಗಿ ನೀನ ಹೇಳಲ್ಲ, ನಾನು ಆ ಹುಡುಗಿನ ಮಾಡ್ಕೊಂತೇನೆ ಅಂತೇಳಿ.
ಹೇಳೇನ್ ಬಿಡ್ಲೆ, ನಮ್ಮವ್ವ ಬೇಡ ಬೇಡ ಅಂತಂದ್ಲು. ಈಗ ಅತಿಶಯ ಜಗಳ ಪಗಳ ಮಾಡಿದ್ರೆ ಒಂಥರ ಹೆಂಗಾಗ್ಬಿಡ್ತೈತೆ ಅಂದ್ರೆ, ಮತ್ತೆ ಆಮೇಲೆ ಇವತ್ತು ನೋಡಿದ್ದು ಒಂದು ಹುಡುಗಿ ಸಲುವಾಗಿ ನನ್ನ ಕೂಟ ಜಗಳ ಮಾಡ್ಬಿಟ್ನಲ್ಲ ನನ್ನ ಮಗ ಅಂತೇಳಿ ಸುಮ್ಮನೆ ದ್ವೇಷ ಹುಟ್ಕೊಂತೈತಿ. ಆ ನಾಳೆ ಆ ಹುಡುಗಿ ಮದುವೆ ಮಾಡ್ಕೊಂಬಂದ್ರು ಆಕಿನೂ ಈ ಮನೆ ಒಳಗೆ ನೆಮ್ಮದಿಯಾಗಿರಲ್ಲ. ಅದಕ್ಕೆ ಯಾಕೋ ನನಗೆ ಒಂಥರ ಕೆಟ್ಟ ಅನಿಸ್ತು, ಸುಮ್ಮನೆ ಏನು ಕೇಳೋಕೆ ಹೋಗಿಲ್ಲ.
ಅದಕ್ಕೆ ಅಂಬೋ ಅಂತೇಳಿ ಹಿಂಗೆ ಆ ಕಡೆ ಎಲ್ಲೋ ಒಂದು ಕಡೆ ನೋಡ್ಕೊಂತ ಇಲ್ಲಿ ನಿಂತ್ಬಿಟ್ಟಿಯೇನ? ನಡಿಲೇ, ಕೆಲ್ಸಕ್ಕೆ ಹೋಗಲ್ಲ ಇವತ್ತು?
ಹೋಗ್ಬೇಕು, ಏನೋ ಒಂಥರ ಬೇಜಾರಾಗಿತ್ತು, ಅದಕ್ಕೆ ಇಲ್ಲೇ ನಿಂತಿದ್ದೆ.
ಬಾ, ಯಾವ್ದಾರ ಪಿಕ್ಚರ್ಗೆ ಹೋಗ್ಬರ್ರಿ.
ಏ ಪುನೀತ್ ಅವ್ರು ಇಲ್ಲದಕ್ಕೆ ಯಾವ ಪಿಕ್ಚರು ಚಂದೇ ಅನ್ನಿಸ್ತಿಲ್ಲ ನನಗಂತೂ ನೋಡಕ್ಕೆ. ಥಿಯೇಟ್ರಿಗೆ ಹೋಗೋ ಮನಸ್ಸೇ ಇಲ್ಲಪ್ಪ, ನಾನಂತೂ ಬರಲ್ಲ. ನಮ್ಮ ಪುನೀತ್ ಅಣ್ಣ ಇದ್ದಾಗ ವರ್ಷಕ್ಕೊಂದು ವರ್ಷಕ್ಕೊಂದು ಒಳ್ಳೆ ಪಿಕ್ಚರ್ ಬರ್ತಿದ್ವು, ಈಗ ಅದು ಇಲ್ಲ. ಏನೋ ಒಂಥರ ನೋಡೋಕೆ ಬೇಜಾರಾಕತ್ತಲ್ಲ ಥಿಯೇಟ್ರ್ ಕಡೆ ಹೋಗಾಕ.
ಹೌದು, ಶುಕ್ರವಾರ ಆತಂದ್ರೆ ಸಾಕು, ಒಂಥರ ಹೊಸ ಪಿಕ್ಚರ್ ರಿಲೀಸ್ ಆಕೈತೇನೋ ನಮ್ಮ ಅಣ್ಣಂದು ವರ್ಷಕ್ಕೆ ಒಂದ್ಸಲ, ಎಂಟೊಂಬತ್ತು ತಿಂಗಳಿಗೆ ಒಂದ್ಸಲ ಅನ್ನೋದು ಒಂದು ಕಾತುರ ಇತ್ತು ಅವಾಗ. ಈಗ ಅದು ಇಲ್ಲ, ಏನಿಲ್ಲ. ಆದರೂ ಸುಮ್ಮನೆ ನೋಡೋದಪ್ಪ, ಮತ್ತೆ ಮಾಡ್ಬೇಕು? ಉಳ್ಕೋದವ್ರು ಅದಾರಲ್ಲ, ಭಾಳ ಜನ ಅದಾರ ಅದ್ರಗತೇನ, ಹೌದಿಲ್ಲ? ಚೆನ್ನಾಗಿರೋರೆ ಕನ್ನಡ ಇಂಡಸ್ಟ್ರಿ ಒಳಗೆ ಇನ್ನೂ ಭಾಳ ಜನ ಅದಾರಲ್ಲ, ಅವ್ರನ್ನ ನೋಡಿ ಬೆಳೆಸೋದಪ್ಪ, ಮತ್ತೇನು ಮಾಡೋದು?
ನಾನಂತೂ ಯಾವ ಪಿಕ್ಚರ್ಗೂ ಬರಲ್ಲಪ್ಪ, ನಂಗೆ ಬೇಜಾರ ಅಂದ್ರೆ ಬೇಜಾರಾಗೈತಿ. ಒಂದು ಸ್ವಲ್ಪ ಹಾಗೆ ಒಂಚೂರು ಮಾರ್ಕೆಟ್ನಾಗ ಹೋಗಿ ಅಡ್ಡಾಡ್ಕೊಂಬರ್ತೀನಿ. ಹೆಂಗಿದ್ರು ಹೊಸ ಬಟ್ಟೆ ಹೊಲ್ಯಾಕ ಕೊಟ್ಟಿದ್ನಲ್ಲ, ಅದನ್ನು ತೊಗೊಂಬಂದಿಲ್ಲ, ಅದೊಂದು ತೊಗೊಂಡಂಗೆ ಆಕತಿ. ಆಮೇಲೆ ಒಂದೆರಡು ಅಂಡರ್ವೇರ್ ತೊಗೋಬೇಕು, <laughs> ತೂತ್ ಬಿದ್ದಾವು, ಅದಕ್ಕೆ ಹೋಗಿ ಬರ್ಲೆ.
ನಾನು ಬರ್ತೀನಿ ನಡಿ.
ಬಾ ಹೋಗೋಣ ಬಾ.
ಅಮ್ಮ ಇನ್ನೂ ಬರಲಿಲ್ಲ ಅನ್ಬೇ ಅವ್ವ ಈಕಿ?
ಏನಪ್ಪ ಇನ್ನ ಬಂದಿಲ್ಲ ನೋಡು. ಎಲ್ಲಿ ಆ ಗಣೇಶ್ ಹೋಟೆಲ್ನ ದೋಸೆ ತಿನ್ಕೊಂತ ಕುಂತ್ಕೊಂತಾರ ಏನ್ ನೋಡು.
ಅವ್ವ, ಗಣೇಶ್ ಹೋಟೆಲ್ನ ದೋಸೆ ತಿನ್ನಾಕ ಅವರು ಹುಬ್ಬಳ್ಳಿ ಪೇಟೆಗೆ ಹೋಗಿಲ್ಲ, ಇಲ್ಲೇ ಊರಾನ್ ಸಂತಿಗೆ ಹೋಗ್ಯಾರ.
ಊರಾಗ ಹೋದವಲ್ಲ ಬಸ್ ಸ್ಟ್ಯಾಂಡ್ನಾಗ ಬೇಕಾದ ಅಂಗಡಿ, ಎಲ್ಲಾರ ಏನ್ರ ತಿನ್ಗಿನ್ಕೊಂತ ಕುಂತಿರ್ಬೇಕು, ಇಲ್ಲ ಯಾವ್ದಾರ ಕಡೆ ಮಾತು ಹಚ್ಕೊಂಡು ನಿಂತಿರ್ಬೇಕು.
ನಾನು ನಿನಗೆ ಹೇಳ್ತೀನಲ್ಲ, ಹೋಗಿ ಹೋಗಿ.
ಬಂದ್ರ ನೋಡು, ಅಲ್ಲಿ ನೋಡು ಅಲ್ಲಿ ನೋಡು, ನಿಮ್ಮವ್ವ ಹಿಡ್ಕೊಂಬರತ್ತಾಳ ಕೈಪಲ್ ಚೀಲ. ನಿನ್ ಹೆಂಡ್ತಿ ಹೆಂಗ್ ಕೈ ಬೀಸ್ಕೊಂತ ಬರಾಕತ್ತಾಳ.
ನಿಮ್ಮ ದಾರಿನ ಕಾಯಕತ್ತಿದ್ ನೋಡ್ಬೆ.
ಹೌದನ್ಪ, ಅದ ಒಂದ್ ಸಿಕ್ಕ್ರ ಒಂದ್ ಸಿಗುದಿಲ್ಲ. ಆ ಪ್ಯಾಟಿ ಎಲ್ಲ ಅಡ್ಡಾಡಿ ತಗೊಂಬರೋ ಮಟ ಒಂದ್ ತಟಕ್ ಹೊತ್ತಾತಪ್ಪ. ಈಗ ಏನ್ರ ಬೇಕಾಗಿತ್ತನ? ಅಡಿಗೆ ಎಲ್ಲ ಮಾಡಿ ಇಟ್ಟಿದ್ನಲ್ಲ, ಉಂಡಿನ ಇಲ್ಲ?
ಊಟ ಮಾಡೇನಿ. ಅಲ್ವೇ, ಕಾಯಿಪಲ್ಲೆ ಚೀಲ ನೀ ಹಿಡ್ಕೊಂಬರತ್ತಿಯಲ್ಲ, ಅಕ್ಕಿ ಕೈಯಾಗ ಕೊಡ್ಬೇಕು ಬೇಡ?
ರಾಯಪ್ಪ, ಯಾರು ಹಿಡ್ಕೊಂಬಂದ್ರಿ ಏನು? ಏನ್ ದೊಡ್ಡ ನಲ್ವತ್ತು ಕಿಲೋಮೀಟರ್ ಐತ್ ನೋಡು. ಇಲ್ಲೇ ಬಾ ಆತ ಗುಡಿ ಬಾಗಲ್ ಕಡೆ ಸಂತೆ ಆಗಿದ್ದೆ.
ಅಕ್ಕಿ ಅಂತೂ ಹಿಡ್ಕೊಂಡ್ ಬರತ್ತಾಳಲ್ಲ ನಮ್ಮವ್ವ, ಕೇಳಿ ಇಸ್ಕೊಂಡು ಹಿಡ್ಕೋಬೇಕಂತ ಗೊತ್ತಾಗಲ್ಲನ? ಏನು ಓದಿ ನೀನು? ದೊಡ್ಡೋರು ಸಣ್ಣವ್ರನ್ನ ಸೌಜನ್ಯತೆ ಗೊತ್ತೈತೆ ಇಲ್ಲ?
ಅದು ನಂಗೆ ಕೇಳಬೇಕಂದೆ, ನಂಗೆ ನೆನಪಾಗಿಲ್ಲ.
ಹೋಗ್ಲಿ ಬಿಡ್ಲಾ, ಏನ್ ಅದನ್ನೇ ಒದರ್ಕೊಂಡ್ ಕುಂದಿರ್ತಿ ಅತ್ತಾಗ. ಆಕಿ ಹಿಡ್ಕೊಂಬಂದ್ರೆ ನಾ ಹಿಡ್ಕೊಂಬಂದ್ರೆ ಏನು, ಇಬ್ರು ಮನೆಗೆ ತರ್ತೇವಿ ಇಲ್ಲ? ಎಷ್ಟೆಲ್ಲ ಕೊಟ್ರೆ ಆಗಂಗಿಲ್ಲ ಬಿಡು ಇದು. ಹೋಗ್ಲಿ ಬಿಡು, ಚಾ ಮಾಡ್ತೇನೆ, ಕುಂದ್ರ.
ಅಲ್ವೇ, ಈಗಾರ ಸಂತಿಗೆ ಹೋಗಿ ಬಂದು ಮತ್ತೆ ಚಾ ಮಾಡ್ತೀನ, ಅಕ್ಕಿಗೆ ಹೇಳಿ ಮಾಡ್ತಾಳ.
ಆ, ಈಕಿನ ಹೋ ಹಿಡಿ ಚೀಲ ಒಳಗಿಡ ಇಟ್ಟು ಒಂದ್ ಸ್ವಲ್ಪ ಚಾ ಮಾಡಿ ಎಲ್ಲಾರು ಕುಡಿತೀವಿ.
ಹ್ಞೂ ಅತ್ತೆ.
ಅವ್ವ, ನಿನ್ ಕುಟ್ಟು ಮಾತಾಡ್ಬೇಕು.
ಏನ್ ಹೇಳಪ್ಪ?
ಅದು ಮ್, ರಾಜ ಬಂದಿದ್ದ, ಅಂದ್ರೆ ಶಾಂತಕ್ಕ ಅವ್ರ ಮಗ ಸಣ್ಣವ ಬಂದಿದ್ದ. ಅವ್ನ ಕಡೆ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿದ್ದೆ, ಒಂದು ತಿಂಗಳದಾಗ ವಾಪಸ್ ಕೊಡ್ತೇನೆ ಇದ್ದೆ, ಆದ್ರೆ ಇನ್ನೂ ಕೊಟ್ಟಿಲ್ಲ ನಾನು. ಪಾಪ ಅವಂಗೇನು ಗೊತ್ತಾ, ಹಂಗೆ ಕೇಳಕ್ಕೆ ಬಂದ. ಮತ್ತೊಂದು ಮೂ ನಲ್ವತ್ತು ಸಾವಿರ ರೂಪಾಯಿ ಇಟ್ಟಿದ್ದೆಲ್ಲ ನೀನು ಟಿಜುರ್ಯಾಗ, ಅದನ್ನೇ ಒಯ್ದು ಕೊಟ್ಟೆ. ಆದ್ರೆ ಅದು ಹನಿಮೂನ್ಗೆ ಹೋಗಕ್ಕೆ ಇಟ್ಟಿದ್ದು ಅಂತೇಳಿ ಅಮ್ಮ ಹೇಳ್ಬಿಟ್ಟಾಳ. ಅಮ್ಮ ಹೇಳಿದ್ದಕ್ಕೆ ಅವ್ನು ಇಸ್ಗೋಲೇ ಇಲ್ಲ. ಏನು ಮಾಡಿದ್ರು. ನಾ ಅಂತೇನಿ, ಊರ ಡೇಡ್ ರೊಕ್ಕ ಹಾಳು ಮಾಡೋದಕ್ಕಿಂತ ಸುಮ್ಮನೆ ಇದ್ದಿದ್ದು ಸಾಲ ಹರ್ಕೊಂಡು ಮನುಷ್ಯ ಹಾಸ್ಕಿದ್ದಷ್ಟು ಕಾಲು ಚಾಚಿ ತಣ್ಣ ನೆಮ್ಮದಿಯಾಗಿರೋದು ವಾಸಿ ಅಂತೇನೆ ನೋಡು.
ನೋಡಪ್ಪ, ನಾನೇನು ಮಾಡಲಿ? ನೀವು ಗಂಡ ಹೆಂಡತಿ ಮಾತಾಡ್ಕೊಂಡು ತೀರ್ಮಾನಕ್ಕೆ ಬರ್ರಿ. ಆಕಿ ಊರು ಅಡ್ಡಾಡ್ಬೇಕು ಊರು ಅಡ್ಡಾಡ್ಬೇಕು ಅಂತೇಳಿ ಬೇಜಾರು ಮಾಡ್ಕೊಳತ್ಲಲ್ಲ, ಅದಕ್ಕೆ ಇದ್ದಿದ್ದು ಸರ ಒತ್ತಿ ಇಟ್ಟು ನಾನು ರೊಕ್ಕ ಕೊಟ್ಟೆ. ಮತ್ತು ಆಕಿ ಈಗ ಮತ್ತೆ ನೀ ಸಾಲ ಹರ್ಕೊಂಡ್ ಕುಂದ್ರದು, ಆಕಿ ಬೇಜಾರು ಮಾಡ್ಕೊಳ್ಳೋದು ಇದೇ ಆಗ್ಬಾರ್ದು ನೋಡು, ಅದಕ್ಕೆ ಇದೆ.
ಅದೇನಾರ ಆಗೋಲ್ತಕವ, ನೀ ಸುಮ್ಮನೆ ಇದ್ಬಿಡಿ. ಈಗ ಒಂದು ನೋಡು, ಒಂದು ಮುಂದೆ ಒಂದಿನ ಐತೆ ಐತಿ ಊರ ಅಡ್ಡಾಡಕ್ಕೆ ಟೈಮ್. ಸಾಲ ಹರ್ಕೋಬೇಕು ನಾನು. ಅವ್ನು ಒಂದು ತಿಂಗಳದಾಗ ಕೊಡ್ತೇನೆ ಇದ್ದೆ, ನಾನು ಕೊಡಲಿಲ್ಲ ಅಂದ್ರೆ ನಂಗೆ ಮಾತಿ ತಪ್ಪದ ಆಕತಿ. ಇನ್ನೇನು ರೊಕ್ಕ ಕೊಡ್ತಾನವ ನನಗೆ ಅದಕ್ಕೆ.
ಆತ್ ನೋಡಪ್ಪ, ನಿನಗೆ ಹೆಂಗೆ ತಿತ್ತೈತೆ ಹಂಗೆ ಮಾಡೆ. ನಾ ಮಾತ್ರ ಹುಡುಗಿ ಕೊಟ್ಟು ನಾ ಏನು ಮಾತಾಡೋದಿಲ್ಲಪ್ಪ. ಪಾಪ ಅದಕ್ಕೂ ಊರು ಅಡ್ಡಾಡ್ಬೇಕಂತ ಆಸೆನ, ಸಾಲನ ಸೋಲನ ಏನೋ ಒಂದು ಮಾಡಿ ಕೊಟ್ಟೇನಿ, ಹೋಗಂತ ನಾ ಅಂತೇನಿ, ಒಲ್ಲೆ ಅಂತ ನೀ ಅಂತಿ. ಇದ್ರ ಮ್ಯಾಗ ನಿಂಗೆ ಬಿಟ್ಟಿದ್ದೆ. ಹಂಗ ಬ್ಯಾಡ ಬೇಡ, ಎಲ್ಲೇ ಹೋಗತ್ತೆ ಎಲ್ಲೇ ಬರ್ತೈತಿ, ಏನು ಮಾಡೋಕ್ಕಾಗಲ್ಲ. ನಾಳೆ ಹೋಗ್ಬಿಡ್ರಿ, ನಾಳೆ ಅವರ ಹಾಂ ಹೋಗಿ ಬಂದ್ಬಿಡ್ರಿ ಊರಿಗೆ. ನಾಳೆಗಲ್ಲನ ನಾಡ್ದು ಹೋಗ್ಬಿಡ್ರಿ ಇಬ್ರು. ಮತ್ತೆ ಯಾಕೆ ರೊಕ್ಕ ಹೊಳೆ ಕೊಟ್ಕೊಂಡು ಕುಂದಿರ್ತಿ? ನಾ ಹೋಗಿ ಶಾಂತಕ್ಕೆ ಹೇಳಿ ಬರ್ತೇನೆ.
ಹಂಗಂತೀಯ ಬೇವ? ಅಲ್ಲಿ ಬೇವಾ, ನನಗೆ ಯಾಕೋ ಒಂಥರ ಇಷ್ಟು ದುಡ್ಡು ಒಮ್ಮೆ ಖರ್ಚು ಮಾಡೋಕೆ ಬೇಜಾರವ.
ಏನಾಗೋದಿಲ್ಲ ತಗೋ, ಹೋಗಿ ಬಾ. ಈಗ ಸುಮ್ಮನೆ ನೋಡಿ ಬೈಬೇಕೀಗ ಬೇಜಾರಾತ ಏನ, ಹೋಗ್. ಹಂಗೆ ಊರಿಗೆ ಹೋಗೋಣ ಹೋಗುಣ ಅಂದಂದು ಆಸೆ ತೋರಿಸಿ ಬಿಡಬೇಡ, ಒಂಥರ ಬೇಜಾರಾದಂಗೆ ಆಕತ್, ಹೋಗ್.
ಹ್ಞೂ ಆತು.
ನೀ ಚಾ ಕುಡಿ ಒಂದಿಟ್ಟು, ನಾ ಹಂಗಾರೆ ಶಾಂತಕ್ಕನ ಕಡೆ ಹೋಗಿ ಬರ್ತೇನೆ. ತೀರ ಪದ್ಮ ಇಲ್ಲಿ? ಪದ್ಮ ಗಂಡ ಮನೆಗೆ ಹೋದ್ಲು. ಗಂಡ ಮನೆಗೆ ಹೋದ್ಲು ಇದಕ್ಕಿದ್ದಂಗ? ಅಲ್ಲ, ಹೇಳಲಿಲ್ಲ ಕೇಳಲಿಲ್ಲ, ಏನಿಲ್ಲ ಎತ್ತಿಲ್ಲ, ಹಂಗ ಇದ್ಕಿದ್ದಂಗ ಹಂಗ ಅಂದಾಳ ಯವ್ವ, ಒಳಗೋದಾಳ. ಅಯ್ಯ ಅಯ್ಯ, ನೀವು ನಿಮ್ಮ ಮಾತು ಏನ್ ಮಾಡತ್ತ ಒಳಗ? ಮಕ್ಕೊಂಡತಿ ಪಾಪ, ಬ್ಯಾಸರ ಆಗೈತಂತ ಮಕ್ಕೊಂಡಾಳ, ಫೋನ್ ನೋಡ್ಕೋ ಅಂತ. ಅದೇನ್ ಬ್ಯಾಸರ ಏನ, ಏನ್ ಕಡದ್ ಕಟ್ಟಿ ಹಾಕ್ಯಾಳ ಇಲ್ಲಿ ಬಂದ ಅಂತೇಳಿ ಬ್ಯಾಸರ ಕತೆ ಏನ ಹಾಳಾಗೋಲ್ ನನಗೆ ಬೇಕು. ಒಂಚೂರು ಶಾಂತಕ್ಕರ ಮನೆ ಕಡೆ ಹೋಗ್ಬರ್ತೇನ್ರಿ. ಗಣ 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 ಊರ್ ಸುತ್ತೋದೊಂದ, ಮತ್ತೊಂದೇನಿಲ್ಲ.